ಹಾಲು ತರ್ತೀನಿ.
1 ಲೀಟ್ರ್ ಹೇಳ್ತೀನಿ.
ಯಾಕೆ ತಡ್ಕ ಸ್ವಲ್ಪ ಬೀಳಮಟ್ರ.
1 ಲೀಟ್ರ್ ಹಾಲು ತರ್ತೀರಿ?
ಅರ್ಧ ಕೆಜಿ ಬೆಲ್ಲ ತರ್ತೀನಿ.
ಅರ್ಧ ಕೆಜಿ ಬೆಲ್ಲ ತರ್ತೀರಿ?
ಬೆಳಿಗ್ಗೆವರೆಗೂ ಹಾಲು ಕುಡಿತಾ ತುಣುಕ್ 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 ಬೆಲ್ಲ ತಿನ್ನ.
ಹಾ,
ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಹುಳ 100 ಹುಳ ಪುತ್ತು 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 ಅಂತ ಬೀಳ್ತಾವ.
ನಿನ್ ಹೆಣ ಎತ್ಲಿ, ಮಂದಿ ಮುಂದೆ ನನ್ನನ್ನು ಅಸಹ್ಯ ಮಾಡ್ತಿ. ನಾನು ನಿನ್ ಜೋಡಿ ಇರಂಗಿಲ್ಲ, ನಾನು ಹೋಗ್ತೀನಿ ನಡಿ.
ಚಿನ್ನ, ಲೇ ಚಿನ್ನ, ನಾನು ಒಂಟಿ ಮಾಡಿ ಹೋಗ್ಬೇಡ ಕಡೆ ಚಿನ್ನ. ತೆಗೆದ್ರು ಕೊಂದ್ರು, ಅಯ್ಯೋ ಕೊಂದ್ರು. ಏ ಇಲ್ಲ ಇಲ್ಲ, ಅದು ಹೋದ್ಲು ಅಂತ ಎಷ್ಟು ಖುಷಿ ಪಟ್ಟಿದ್ನೋ ಮಾರಾಯ. ಗೂಟ ನಮ್ಮ ಕೈಯಾಗಿರ್ಬೇಕು, ನಿಮ್ಮ ಕೈಯಾಗಿದ್ರೆ ಚೆನ್ನಾಗಿರ್ಬೇಕು. ಚೆನ್ನಾಗಿರಲ್ಲ ಕೊಡು ಇಲ್ಲಿ. ಅಲ್ಲ ನೀ ಬಂದಲ್ಲ ಅದಕ್ಕೆ ಎಂಟ್ರಿಗೆ ಕೇಕೆ ಹೊಡ್ಯಾಕತ್ತಾರ.
ನೋಡಕತ್ತಾರ ನಿನ್ನ ಹೆಣ ಎತ್ಲಿ, ನಿನಗೆ ಬರಬಾರ್ದು ಬರಲಿ, ನಿನ್ನ ಕಾಲಿ ಕರಿನಾಗರಾವ್ ಕಡೀಲಿ, ನಿನ್ನ ಬಿಕ್ಕಿ ಬಾಯಾಗ ತೊಂಬಲ ಇಕ್ಕಲಿ.
ಏಯ್ ಏ ಯಾರ ಗಂಡಸ್ರು ಬಂದು ಸಮಾಧಾನ ಮಾಡ್ರ.
ನೀ ಏನದಿ?
ಏಯ್ ನಾನು ಪಕ್ಕಾ ಗಂಡಸ ಇದ್ದೀನಿ.
ಹಾ,
ಅದರ ಬರ್ತೀರಿ ಮ್ಯಾಲ? ಅಲ್ಲ ಬರ್ರಿ ಒಂದು.
ಏನ ಅವ್ರೇನ್ ಭಯ ಯಾಕೆ?
ಅಲ್ಲ ಅವ್ರು ಎದ್ದು ಬರಾಕ್ರಿ ತಯಾರಿದ್ರು ಪಾಪ. ಅವ್ರದಂತೂ ಅವ್ರ ಮನ್ಯಾಗ ಸಮಾಧಾನ ಮಾಡಕ್ ಆಗಲ್ಲ, ಇಲ್ಲಾರ ಮಾಡ್ಲಿ ಅಂತ. ಅವ್ರಿವ್ರು ಬೇಡ, ನಮ್ಮದು ನಾವ ಸಮಾಧಾನ ಮಾಡ್ಕೋತೀವ್ರಿ. ಇಲ್ಲಿ ಬಾಯ್ಲೆ, ಈಕಿನ ಬಾಯ್ಲೆ, ಬೆಲ್ಲ ಕೊಡ್ತೀನಿ ಬಾ,
ನಾ ಬರಂಗಿಲ್ಲ. ಏ ನಿನ್ನ ನಾ ಬರಂಗಿಲ್ಲ ನಡಿ, ನಾ ಬರಂಗಿಲ್ಲ.
ಚಾಕ್ಲೇಟ್ ಕೊಡ್ತೀನಿ ಬಾ. ಇದು ಹಂಗೆಲ್ಲ ಬರಾಗಿರಕ್ಕೆಲ್ರಿ. ಇದು ಪಕ್ಕ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಕರಿಲೇ ಲಾಲಿಪಾಪ. ನೀ ಕೊಡೋಗೋ ಮರ್ಯ.
ಯಪ್ಪ, ನೀನು ಎಷ್ಟು ಹುಡುಗಿಯರಿಗೆ ಕೊಟ್ಟಿಯೋ ಲಾಲಿ ಪಾಪ.
ಲಾಲು ಲಾಲು ಅವೆಲ್ಲ ಬೇಡ, ನಮ್ಮ ಸ್ಟೈಲ್ ಬೇರೆ ಐತಿ ಅಪ್ಪ, ಕರಿತೀವಿ ನೋಡಿ.
ಏನ ಬರಂಗಿಲ್ಲ ನಡಿ ನಿನ್ನ.
ಏ ಹುಡ್ಗಿ,
ಏನ ಮಾವ ಎಲ್ಲಿ
ಚುಟು ಚುಟು
ಚುಟು ಚುಟು ಅಂತೈತಿ.
ಪಾವ ಅಕ್ಕಾರ ಒಂದು ನಿಮಿಷ ಇದ್ರದ್ದು ಮಾರಿದ್ದಿಟ್ರಿಷ್ಟು ನೋಡ್ರಿ.
ನೋಡ್ರಿ, the villain picture Sudeep ಕಣ್ಣ ಕಾಣೋದಿಲ್ಲ. I am villain ಬಿಟ್ಬಿಡ್ತೀವ.
ಓ ಭ್ರಮೆ ನಡೆ. ಹಳೇ ಅಜ್ಜಿಯರು ಎಲ್ಲಡಿಕೆ ಚೀಲಿದ್ದಂಗಿಲ್ಲ ಇವನು ಮಾರಿ. ಇವನು ಮಾರಿಗ ಚುಟು ಚುಟು ಅಂತೈತಂತ, ಚುಟು ಚುಟು.
ಕೆ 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 ನಕ್ಬಿಟ್ರಿ. ಏನು ಏನು ಊರಿಗಿಲ್ದಿರೋ ಸುಂದ್ರಿಯರು ಬಂದ್ಬಿಟ್ಟವ್ರೆ.
ಏ ಯಾಕಲೆ
ಈಕಿ ಮುಸುಡಿ ಒಂದ್ಸರಿ ತಿಟ್ಟಿಸ್ ನೋಡಿ, ಕ್ಯಾಮ್ರಾಮನ್ ಜೂಮ್ ಹಾಕಿ ಈಕಿ ಮುಸುಡಿ. ಅದ ಹಳೆ ಮುದ್ಕಿಯರ್ದು ಹರಿದೋಗಿರೋ ಕೌದಿ ಅರಿ ಬಿದ್ದಂಗಿಲ್ಲ.
ಏ ಮದ್ವೆದ ಹೊಸದಾಗ ಚಿನ್ನ ರನ್ನ ಮುದ್ದು ಬಂಗಾರ ಅಂತೀರಿ.
ಹಾ.
ಮದ್ವೆ ಆಗಿ ಒಂದ್ ವರ್ಷ ಆಗ್ತಿದಂಗ ಕೌದಿ ಅರ್ಬಿನೂ ಹಾಕಿವಿ, ಕಾಲರ್ ಅರ್ಬಿನೂ ಹಾಕಿವಿ.
ನಾವು ಗಂಡಸ್ರ ಅಷ್ಟು ಎಲೆಕ್ಷನ್ ಮುಗಿಯೋ ಮಟ್ಟ ಮಾತ್ರ ಕ್ಯಾಂಪೇನ್ ಮಾಡೋದು, ಆಮೇಲೆ ಮಾಡೋ ಮಕ್ಕಳೇ ಅಲ್ಲ. ಏಯ್, ನಾವು ನನ್ನ ಬ್ಯೂಟಿ ಬಗ್ಗೆ ಮಾತಾಡ್ತೀಯ? ಮಳಿ ಬಂದು ಕತ್ಲಾಗಿ ಇಷ್ಟೆಲ್ಲ ಜನ ಜುಂಗ್ಳಿ ಸೇರಿದ್ರು ಇಷ್ಟೊಂದು ಹುಡುಗಿರು ಬಂದಾರ, ಯಾಕೆ ಬಂದಾರಂತ ಮಾಡಿ?
ಹಾಡ್ ಕೇಳಾಕ್ ಬಂದಾರ, ಕಾಮಿಡಿ ನೋಡಾಕ್ ಬಂದಾರ, ಶೋ ಎಂಜಾಯ್ ಮಾಡಾಕ್ ಬಂದಾರ.
ನೋ ವೇ, ಈ ಚಿಲ್ಲರ್ ಮಂಜನ್ ನೋಡಕ್ ಬಂದಾರೆ.
ನೋವೇ ಹೌದ್ರಾ?
ಈ ಚಿಲ್ಲರ್ ಮಂಜ ಅಂದ್ರೆ ಏನ್ ಅನ್ಕೊಂಡಿಯ?
ಮನುಷ್ಯ ಅನ್ಕೊಂಡಿನಿ.
It's a brand. ಏ, I love you Vidya.
ಏ ವಿದ್ಯೆ ಯಾವಕ್ಕೆ?
Mamata, I love you.
Mamata ಇಲ್ಲದೆ ಒತ್ತ ತಾಯಿ ಕುಂದ್ರ.
Kavya, I love you.
Kavya ಯಾವ ತಾಯಿ ಕುಂದ್ರ ಕಾವ್ಯ.
Shankaramma, I love you.
Shankaramma ಅದಾಳ ಅಲ್ಲಿ? ಶಂಕರಮ್ಮ ಅದ್ಯಾ?
Siddlingamma, I love you.
ಸಿದ್ಲಿಂಗಮ್ಮನು ಅದಾಳ.
ಏ Gurlingi, I love you.
ಹೆಣ ಎತ್ಲಿ. ಅಷ್ಟಿದ್ದವರು ಸಿದ್ದಮ್ಮ, ಶಂಕರಮ್ಮ, ಇನ್ಯಾವಕ್ಕೆ Gurlingi.
Gurlingi. ಹಾ.
ಆಕಿನ್ ಹೋಗಿ ಲಗ್ನ ಮಾಡ್ಕೋಬೇಕಾಗಿತ್ತು. ನನಗೆ ಯಾಕೆ ಬಂದ್ ತಾಳಿ ಕಟ್ ಸತ್ರಿ?
ಏ ಚಿನ್ಯಾ, ನಿನ್ ಮದುವೆ ಆದ್ರೆ ಸೂಪರ್ ಆಫರ್ ಎರಡು ಸಿಗ್ತಾವಂತ ಮದುವೆ ಆದೆ ಕಣೆ.
ಸೂಪರ್ ಅಂದ್ರೇನು, ಆಫರ್ ಅಂದ್ರೇನು?
ಈಗ ಮದುವೆ ಆಗೋ ಹುಡುಗಿ ಚೆನ್ನಾಗಿದ್ರೆ ಸೂಪರ್.
ಯವ್ವ ಅಂದ್ರ ನಾನು.
ಅವಳ ತಂಗಿನೂ ಚೆನ್ನಾಗಿದ್ರೆ ಆಫರು. ಹಿಂಗ ಹೊಡಿತಾಳ ನೋಡಿ ಅಣ್ಣ. ನಿಮ್ಮ ಮನ್ಯಾಗ ನಿಮ್ಮ ಹೆಂಡ್ತಿ ಹಿಂಗ ಹೊಡಿತಾಳ? ಹೊಡೆಯಲ್ಲ, ಹೊಡೆದಿರ್ತಾರ. ಅದ್ನ್ಯಾಕ ಮಂದಿ ಮುಂದೆ ಹೇಳ್ತೀರಿ ಬಿಡ್ರಿ ನೀವು. ಇಲ್ಲೇನು ಅರ್ಧಕ್ಕರ್ಧ ಗಂಡಸ್ರೇ ನೀವು ಇಷ್ಟಪಟ್ಟು ಬಂದಿಲ್ಲ ಕಾರ್ಯಕ್ರಮ ನೋಡಾಕ. ನಿಮ್ಮ ಹೆಂಡ್ತಿ ಎರಡು ಎರಡು ಕೊಟ್ಟ ಕರ್ಕೊಂಬಂದಿರ್ತಾಳೆ, ಎಷ್ಟು ಮಕ್ಕೊಂತಿ ನಡಿಲ್ಲ ಬಾಡ್ಕೋ ಅಂತ ಹೇಳಿ. ಅಲ್ರಿ ಅಣ್ಣಾರ, ಮಾತೆತ್ತಿದ್ರೆ ಸಾಕಿ ಹೆಂಗಸ್ರೆಲ್ಲ ಸೇರ್ಕೊಂಡು ಸಂಸಾರದಾಗ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತಾರಲ್ಲ. ಸಂಸಾರದಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ನಾವು ರೀ ಗಂಡಸ್ರು. ಗಂಡಸ್ರು ನಮ್ಮ ಅಡ್ಜಸ್ಟ್ಮೆಂಟು ಹಸೆ ಮನೆ ಹೋಗೋ ಶುರುವಾಗಿರುತ್ತೆ.
ಹೆಂಗ್ರಿ ಹೆಂಗ? ಯಾವ ನಮನಿ?
ಹೆಂಗ ತಾಳಿ ಇಟ್ಕೊಂಡು ಮೆಟ್ಟಿಗಿಡ್ತ ಹೊಡೆದು ಬಿಡುತ್ತೆ ಊಟ. ಆಗಲಿಂದ ನೋಡಕತ್ತೀನಿ. ನಮ್ಮ ಅಡ್ಜಸ್ಟ್ಮೆಂಟ್ ಹಸೆ ಮನೆ ಒಳಗೆ ಶುರು ಆಗ್ಬಿಟ್ಟಿರುತ್ತೆ. ತಾಳಿ ಇಟ್ಕೊಂಡು ಒಂದು ತಾಸಾಗಿರುತ್ತೆ, ಹಿಂಗೆ ನಾಯಿಗತಿ ಕುಂತಿರ್ತೀವಿ ಹಿಂಗೆ, ಈಗ ಬರ್ತಾಳ ಆಗ ಬರ್ತಾಳ ಅಂತ. ಒಂದು ತಾಸಾದ್ಮೇಲೆ 1 kg makeup ಮಗಕ್ಕೆ ಬಡ್ಕೊಂಡು ಹಿಂಗೆ ಬರ್ತಾರೆ ಇವ್ರು. ಟಂಕ ನಕನ ಟಂಕ ನಕನ ಟಂಕ್.
ಇರ್ರಿ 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 ಅಣ್ಣಾರ, ಒಂದು ತಾಸ್ ಮಟ್ಟ ನೀವೇನು ಹಸಿ ಮಣೆ ಮ್ಯಾಗ ಕೂತ್ಕೊಂಡು ಶೇಂಗಾ ಹರಿತಿರ್ತೀರೇನ? ಮುಂದಿನ ಸಾಲ್ನಾಗಿರೋ ಹೆಣ್ಮಕ್ಳಿಗೆ ಕಣ್ಣಾಗ ಸಿಗ್ನಲ್ ಹಾಕ್ತಿರ್ತೀರಿ. ಅವ್ರಕ್ಕಿಂತ ಚಂದ ಕಾಣಿಸ್ಬೇಕಂತ ಮೇಕಪ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಬರ್ತೇವಪ್ಪ.
ಮೇಕಪ್ ಮಾಡ್ಕೊಂಡೆ ಸ್ಟೇಜ್ ಮೇಲೆ ಬರ್ಬೇಕು ನೀವು.
ಹೌದ.
ಇಲ್ಲಾಂದ್ರೆ ಹೆಣ್ಣು ಅಂತ ಯಾವ ನಾಯಿ ಕಂಡು ಹಿಡಿಬೇಕು ನಿಮ್ಮನ್ನ? ಸುಮ್ಮನೆ ವಿಕ್ಕಿ ತಗೊಂಡ್ ಹೊಡೆದ್ಬಿಡ್ತೀನಿ ಇವಾಗ. ಏಯ್ ಬೈ ಕಡೆ ಸುಮ್ಮನೆ ಸುಮ್ಮನಿರು. ಅಪ್ಪ ಅಡರ.
ರೀ, ಬರ್ರಿ ಇಲ್ಲಿ.
ಏನ? ಏನ?
ಇವಳು ಯಾವಳು ದೇವ್ ಪಡ್ಕೊಬಿಟ್ಟದ ಇವಳು. ಸುಲೋಚನಾ ಫ್ರಮ್ ಸೋಮೇಶ್ವರ ಇವಳೆ ಅವಳು. ಅಣ್ಣ ಒಂದು ಸತ್ಯ ಹೇಳ್ತೇನೆ, ಮದುವೆ ಆಗದಿರೋ ಹುಡುಗರಿಗೆ ಹೇಳ ತಿಳ್ಕೊಂಬಿಡ್ರಿ ಈಗಲೇ. ಈ ಹುಡುಗಿರು ತಾಳಿ ಕಟ್ಬೇಕಾದ್ರೆ ಒಂದ್ಸಲ ಅಳ್ತಾರ, ನಾವು ಗಂಡಸರು ತಾಳಿ ಕಟ್ಟಿರೋ ತಪ್ಪಿಗೆ ಸಾಯೋ ಮಠ ಅಳ್ಬೇಕ್ರಿ. ಇನ್ನೊಂದು ವಿಷಯ,
ಮೈಲಾರಿ ಅಳಕತ್ತಾನೆ.
ಅವಂದೆಲ್ಲ ಆಗೈತೆ ಹೋಗೈತೆ ಬಾ. ಇನ್ನೊಂದು ವಿಷಯ ತಿಳ್ಕೊಂಬಿಡ್ರಿ, ಈ ಹುಡುಗಿಯರ ಅಪ್ಪಾರು ಇರ್ತಾರಲ್ಲ, ಹೆಣ್ಣು ಕೊಟ್ಟು ಮಾವಾರು, ಜಗತ್ತಿನೊಳಗೆ ಅತಿ ದೊಡ್ಡ ಡೌ ನನ್ನ ಮಕ್ಕಳಂದ್ರೆ ಅವ್ರ ನೋಡಿ.
ಏ ಯಾಕಲೆ ಯಾಕ ಯಾಕ
ಆ ಯಾಕಂತೀಯ, ಹುಡುಗಿ ಕೈ ಕೈಯಾಗ ಕೊಟ್ಟು ಅಳಿ ಅಂದ್ರ ನನ್ನ ಮಗಳನ್ನ ಹೂ ಸಾಕ್ದಂಗೆ ಸಾಕೇವ್ರಿ ಅಂತಾರೆ.
ಕೊಟ್ಟು ಅಂತಾರ.
ನಮ್ಮ ಮನ್ಯಾಗ ನಮ್ಮವ್ವ ನಮ್ಮಪ್ಪ ನಮ್ಮ ಮನೇನ ಹಂದಿ ಸಾಕ್ದಂಗೆ ಸಾಕಿರ್ತಾರನ್ರಿ, ನಮ್ಮನ್ನು ಚಂದಗ ಸಾಕಿರ್ತಾರ.
ಚಪ್ಪಳಿ ಹೊಡೆದು ಹೊಡೆದು ಹೆಂಗ್ ನಗ್ತಾನ ನೋಡ್ರಿ ಅಣ್ಣ.
ಅವನ್ ಪಾಪ ಮನ್ಯಾಗ ಹಂಗೆ ಸಾಕ್ಬಿಟ್ರ.
ನಮ್ಮ ಅಪ್ಪನ ಸುದ್ದಿ ನೀ ಮಾತಾಡ್ತಿ.
ಹಾ
ನಿಮ್ಮ ಅವ್ವ ಅಂದ್ರ ನಮ್ಮ ಅತ್ತಿ ಹೊಸೆ ಮನೆದಾಗ ಡ್ರಾಮಾ ಚಾಲು.
ಹಾ
ಯವ್ವ ನೀನ ನನ್ನ ಸೊಸೆಯಲ್ಲ ಯವ್ವ, ಮಗಳನ್ನ ನೋಡ್ಕೊಂಡಂಗ ನೋಡ್ಕೊಂತೀನ ಯವ್ವ. ಏನು ಸೆಟ್ಬ್ಯಾನಿ ಬಂದು ಈಗ ಸಾಯ್ತಾಳೋ ಇನ್ನೊಂದು ತಾಸಿಗೆ ಸಾಯ್ತಾಳೋ ಅನ್ನಂಗ ಆಡ್ತಾಳ. ನಿಮ್ಮ ಅವ್ವ ಹಿಡ್ಕೊಂಡು ಒಂದು ಡ್ರಾಮಾ ಕಂಪ್ನಿ ಓಪನ್ ಮಾಡಿದ್ರೆ ಒಳ್ಳೆ ಕಲೆಕ್ಷನ್ ಆಗ್ತಿತ್ತು ನೋಡ್ರಿ.
ನಮ್ಮ ಅವ್ವನ ಬಗ್ಗೆ ಮಾತಾಡ್ತೀನಿ, ನಿಮ್ಮ ಅವ್ವನ ಇರ್ದವ್
ಏ ಯಾಕ ಯಾಕಲೆ? ಏ ನೀನು ಗಪ್ಪ ಕುಕ್ಕೊಂದ್ರೆ ಅಪ್ಪ
ಇಲ್ಲ ನೋಡಿಲ್ಲ, ಮೈಲಾರಿ ಕೊಡಿಲ್ಲ ಇಲ್ಲಿ, ಇಲ್ಲ ಒಂದು ಹೇಳ್ತೀರಿ ಕೊಡಿಲ್ಲ.
ಬೇಡ ನಡಿ ನಡಿ ನಡಿ
ಈ ಇದೈತಿಲ್ಲ ಇದು, ಇದು ಅರ್ಧ ಮಾಡ್ತೀನಿ.
ಮುಚ್ಕೊಂಡ್ ನಡಿ ನೀನು ಹೊಲಸ್ಗೇಡಿ.
ಹಾ ಹೇಳ, ಏನು ಹೇಳ, ಏನು ಹೇಳ?
ಏನ ನಮಗ ಹೊಡಿತೀರಿ? ಇಷ್ಟು ವರ್ಷ ಸಾಕಿರೋ ಅಪ್ಪ ಅಮ್ಮನ ಬಿಟ್ಟು ನಾವು ನಿಮ್ಮ ಮನೆಗೆ ನಾವು ಬರ್ತೀವಿ, ನಮಗ್ ಹೊಡಿತೀರಿ.
ಹೌದ್ರಿ, ಇಷ್ಟು ವರ್ಷ ಸಾಕಿರ ಅವ್ರ ಅವ್ವ ಅಪ್ಪನ ಬಿಟ್ಟು ನಮ್ಮ ಮನೆಗೆ ಬರ್ತಾರ, ಬರ ತಡ ನಮ್ಮವ್ವ ನಮ್ಮ ಅಪ್ಪನ ವೃದ್ಧಾಶ್ರಮಕ್ಕೆ ಬಿಟ್ಟು ಬಿಡ್ತಾರ. ಹಾ ಹ್ಞೂ
ಹೌದಾ? ಏನು ಬರಬ್ಬರ್ರಿ ಅಕ್ಕಾರ, ನಾನು ಹೇಳೋದು ಹೌದಿಲ್ಲ ಹೇಳ್ರಿ.
ಹ್ಞೂ ಹೇಳ್ರಿ ಹೇಳ್ರಿ.
ನಾವು ಇವ್ರಿಗೆ ಸಿಗರೇಟ್ ಬಿಡ್ರಿ ಅಂತೀವಿ, ಅದನ್ನ ಬಿಟ್ಬಿಡ್ತಾರೇನು?
ಏ ಬಿಡಲ್ಲ ಅನ್ರಮ್ರಿ.
ಏ ಕುಂದ್ರಲೇ, ನೀ ಇನ್ನು ಶುರುನೇ ಮಾಡಿಲ್ಲ. ಈಗ
ಅವ ಎಲ್ಲೆಲ್ಲಿ ಏನೇನು ಶುರು ಮಾಡ್ಯಾನ ನಿನಗೇನು ಗೊತ್ತೈತಿ?
ಸರಾಯಿ ಕುಡಿಯೋದು ಬಿಟ್ಬಿಡ್ರಿ ಅಂತೀವಿ, ಅದನ್ನ ಬಿಟ್ಬಿಡ್ತೀರೇನು? ಅಪ್ಪ ಅಮ್ಮನ ಬಿಟ್ರಿ ಅಂತ ತಕ್ಷಣ ಹೆಂಗ್ ಬಿಟ್ಬಿಡ್ತೀರಿ?
ಲಾ ಡಿಂಗರ್ ಬಿಲ್ಲಿ, ಇಷ್ಟು ಪಾಯಿಂಟ್ ಹೇಳ್ತೀಯಲ್ಲ ನೀವು. ಅಣ್ಣ ಗಂಡಸ್ರು ನೀವು ಹೇಳ್ಬಿಡ್ರಣ, ನಾವು ಗಂಡಸ್ರು MBBS ಓದಿದ್ರು 3ನೇ ಕ್ಲಾಸ್ ಫೇಲ್ ಆಗಿರೋ ಹುಡುಗಿನ ಮದುವೆ ಆಗ್ತವೆ, ಆಗ್ತಾವ ಇಲ್ಲಪ್ಪ?
ಬರ್ಗೆಟ್ ನಿಂತೀರಿ ನೀವು, ಹಾಕಿರಿ ಯಾರನ್ನ ಕೊಟ್ರು?
ನಾವು ಬರ್ಗೆಟ್ ನಿಂತಿಲ್ಲ, ನೀವು ತೀರಾ ಬರ್ಗೆಟ್ ನಿಂತೀರಿ. ನೀವು ಹುಡುಗಿರು 3ನೇ ಕ್ಲಾಸ್ 4 ಸಲ ಫೇಲ್ ಆಗಿರ್ತಾರ. ಇವ್ರು ಮದುವೆ ಆಗಿ ಡಾಕ್ಟರ್ ಬೇಕು, ಇಂಜಿನಿಯರ್ ಬೇಕು, ಪೊಲೀಸ್ ಬೇಕು, ಗೌರ್ಮೆಂಟ್ ನೌಕರಿ ಇರೋರ ಬೇಕು ಇವ್ರಿಗೆ. ಇಲ್ಲಿ ನಾವು SSLC fail ಆದವರು ರೈತರ ಮಕ್ಕಳು ಹೆಣ್ಣು ಸಿಗ್ಲಿಲ್ಲ ಯಪ್ಪ ಅಂತ ಲಬ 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 ಹೊಯ್ಕೋಬೇಕಿಲ್ಲ.
ನೀವ್ ಯಾಕೆ ಜಾಸ್ತಿ ಓದಿರೋ ಹುಡುಗಿರ್ನ ಮದ್ವೆ ಆಗಂಗಿಲ್ಲ ಹೇಳ?
ಯಾಕ?
ನಿಮ್ಮ ಘನತೆಗೆ ಧಕ್ಕೆ ಬರ್ತಿತ್ತು ನೋಡ್ರಿ.
ಅದು ನಿಮ್ಮ ತಾಳಿ ಕಟ್ಟಿದಾಗ ಬಂದಿರುತ್ತೆ.
ಅಷ್ಟಿದ್ದವರು ಊರ್ ತುಂಬ ಮೆರವಣಿಗೆ ಮಾಡ್ಕೊಬಂದು ಯಾಕೆ ನಮಗೆ ತಾಳಿ ಕಟ್ಟಬೇಕು ಅಂತೀನಿ.
ಅದು ನಮಗೆ ಆ ಭಗವಂತ ಕೊಡೋ ಕೊನೆ ಅವಕಾಶ.
ಏನಂತ
ಅಲ್ಲೇ ಎಲ್ಲಾದ್ರೂ ತಪ್ಪಿಸ್ಕೊಂಡು ಓಡೋಗೋ ಮಗನ ಅಂತ. ನಾವು ಗಂಡಸ್ರು ದಡ್ಡ ನನ್ನ ಮಕ್ಕಳು ಊರು ತುಂಬ ಹೆಣದ ಗತಿ ಮೆರವಣಿಗೆ ಮಾಡ್ಕೊಂಬಂದು ನಿಮ್ಮ ಹತ್ರನ ಸಾಯ್ತೀವಿ. ಇನ್ನೊಂದು ವಿಷಯ ಗೊತ್ತಾ ನಿಂಗ? ಆ ಈ ಮದುವೆ ಮನ್ಯಾಗ ಎಲ್ಲರೂ ಅಕ್ಷತೆ ಕಾಳು ನಿಂಗ ಹರ್ಯಾರಿ ಹರ್ಯಾರಿ ಹೋಗಿತಾರೆ.
ಹೇಳಿ ಹೇಳಿ ಸಾಯಿ.
ಯಾಕೆ ಹೇಳು?
ಯಾಕ
ಸಾಯ್ ನನ್ನ ಮಗನ, ಸಾಯ್ ನನ್ನ ಮಗನ ಅಂತಿರ್ತಾರೆ.
ಎಷ್ಟು ಅಸಹ್ಯ ಮಾಡ್ತಿ ನಿನ್ನ ಸಲುವಾಗಿ. ನನ್ನ ಫ್ರೆಂಡ್ಸು ರೇಖಾ, ಅನಿತಾ, ಸುನೀತಾ, ವಿನುತಾ ಎಲ್ಲರನ್ನು ನಾ ಬಿಟ್ಟು ಬಂದೇನೆ.
ಯಪ್ಪ, ಎಂತೆಂಥ ಫಿಗರ್ ಬಿಟ್ಟು ಬಂದಾಳೋ ಮರ್ಯ. ಹೋಗಿ ಎಲ್ಲರೂ ಕರ್ಕೊಂಬ, ಎಲ್ಲರೂ ಸೇರಿ ಸಂಸಾರ ಮಾಡೋಣ.
ಏ ನಿನ್ನ ಹೆಣ ಎತ್ಲಿ ಇರೋಬ್ಬಕ್ಕಿ ಒಬ್ಬಕ್ಕಿ ಮ್ಯಾನೇಜ್ ಮಾಡಕ್ ಆಗಂಗಿಲ್ಲ ನಿನಗೆ. ಅವ್ರನ್ನೆಲ್ಲ ಕೂಡ ಸಂಸಾರ ನಡೆಸ್ತೀನಿ ನೀನು.
ಎಷ್ಟು ಮಾತಾಡ್ತಾರೆ ಹೆಂಗಸರು ಅಣ್ಣ. ಈ ಹೆಂಗಸರು ಮಾತಾಡಬಾರ್ದಂದ್ರೆ ಗಂಡಸರು ಒಂದು ಐಡಿಯಾ ಮಾಡ್ಬೇಕು ನಾವು. ಬಟ್ಟೆ ಗಿಟ್ಟೆ ನಡೆಯಲ್ಲ. ಈ ಹೆಂಗಸರು ಲಿಪ್ಸ್ಟಿಕ್ ಹಚ್ತಾರೆ ಗೊತ್ತಾ, ಆ ಜಾಗದಾಗ ಫೆವಿಸ್ಟಿಕ್ ಇಟ್ಬಿಡ್ಬೇಕು. ಜೀವನ ಪೂರ್ತಿ ಮಾತಾಡಿರಲ್ಲ. ಇನ್ನೊಂದು ಈ ಇನ್ನೊಂದು ಮೇನ್ ಪಾಯಿಂಟ್ ತಿಳ್ಕೊಂಬಿಡು. ಈ ಗೌರ್ಮೆಂಟ್ನವ್ರು 500 ನೋಟು 1000 ನೋಟು ಹೆಂಗೆ ಬ್ಯಾನ್ ಮಾಡಿದ್ರಲ್ಲ, ಹಂಗೆ ಇದುವರೆಗೂ ನಡೆದಿರೋ ಮದುವೆನೆಲ್ಲ ಬ್ಯಾನ್ ಮಾಡ್ಬಿಡ್ಬೇಕು. ಹೊಸ ಹೊಸ ಸಿಗುತ್ತಂತ
ಹಂಗಿಲ್ರಿ, ಕಟಿತಾರ ನಿಂಗ ಕಟಿತಾರ.
ಅವೆಲ್ಲ ಇಲ್ಲ.
ಇಷ್ಟೆಲ್ಲ ಮಾತಾಡಕತ್ತಿ ಅಂದ್ರ ನಿಮ್ಮ ಮನಸ್ನಾಗ ಯಾವಾಕೆ ಆದ್ರೂ ಅದಳೇನ?
ಅಯ್ಯೋ, ಅದೆಲ್ಲ ಒಂದಾನೊಂದು ಕಾಲದಲ್ಲಿತ್ತು ಬಿಡು.
ಯಾವ ಕಾಲದಾಗಿತ್ತು
ಇವಾಗ ಯಾಕೆ ನೆನಪು ಮಾಡ್ತೀಯ ಬಿಡು.
ಅದೆಲ್ಲ? ಈಗ ನೆನಪು ಮಾಡ್ಬೇಕು. ನಾನು ಏನು ಅನ್ಕೊಂಡಿಲ್ಲ, ನಾನು ನಿಮ್ಮ ಹೆಂಡತಿ ಅದೀನಿ, ನೀವು ನನಗೆ ತಾಳಿ ಕಟ್ಟಿರಿ, ನಾ ಏನು ಅನ್ಕೊಳಂಗಿಲ್ಲ ಹೇಳು.
ಅದು ನೀನು ಕೋಪ ಮಾಡ್ಕೋಬಾರ್ದು,
ನಾನು ಕೋಪ ಮಾಡ್ಕೊಳ್ಳಂಗಿಲ್ಲ,
ನೀನು ಬೇಜಾರಾಗಬಾರ್ದು,
ನಾನು ಒಟ್ಟ ಬೇಜಾರಾಗಂಗಿಲ್ಲ. ಯಾವಾಗ ಆಕಿ
ನೀನು ಅಳಬಾರ್ದು,
ನಳಂಗಿಲ್ಲ, ಯಾವಾಗ ಆಕಿ
ಅದು ನೀನು ಹೊಡಿಬಾರ್ದು.
ಹೊಡೆಯಂಗಿಲ್ಲ, ಯಾವಾಗ ಆಕಿ
ಅವಳು ನನ್ನ ಚಿನ್ನ, ನನ್ನ ಬಂಗಾರ, ನನ್ನ ಪ್ರೀತಿಯ ರಾ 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 ರಾಗಿಣಿ
ಚಿನ್ನ ಬಂಗಾರ, ಯಾವಾಗ ಆಕಿ ರಾ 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 ರಾ.
ಚಿನ್ನ. ನಿನಗಿಂತ ಮಾಸ್ಟರ್ ಪೀಸ್ನ ಬ್ರಹ್ಮ ಸೃಷ್ಟಿ ಮಾಡೋಕ್ಕೆ ಸಾಧ್ಯನೇ?
ನೋ ವೇ, ಚಾನ್ಸೇ.
ಚಾನ್ಸೇ ಇಲ್ಲ. ಇಲ್ಲಿ ಕೂತಿರೋ ದೊಡ್ಡವರು ಹೇಳಿಲ್ವಾ, ಗಂಡ ಹೆಂಡತಿ ಜಗಳ ಉಂಡು ಮಲೋರ್ಗು ಮಾತ್ರ ಅಂತ.
ಏನಂತ
ಅವ್ರು ಇನ್ನೊಂದು ಮಾತು ಹೇಳಿದಾರೆ ಕಣೆ, ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತ.
ಏನಂತ? ಹೌದು, ಜೀವನ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ನಂಗೂ ಗೊತ್ತು ಕಣೆ, ಗಂಡಿಲ್ಲ ಅಂದ್ರೆ ಹೆಣ್ಣಿಲ್ಲ, ಹೆಣ್ಣಿಲ್ಲ ಅಂದ್ರೆ ಗಂಡಿಲ್ಲ, ಇಬ್ಬರೂ ಇಲ್ಲ ಅಂದ್ರೆ ಭೂಮಿ ಇಲ್ಲ, ಪ್ರಕೃತಿ ಇಲ್ಲ ಅಂತ. ನಾನು ಒಣ ಮಾಡೋ ದಿಮಾಗ್, ಒಣ ದಿಮಾಕಿಗೆ ಅಷ್ಟ ಬೈಯೋದು ನಿನಗೆ.
ಇರ್ಲಿ ಬಿಡ್ರಿ, ಕೆಲವೊಂದ್ಸಲಿ ನಮ್ದು ಇಲ್ದಿದ್ರ ಆಡಿ ಇರ್ತೈತಿ, ಪಾಪ ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀರಿ.
ಹಾಂ ಹಾಂ ಹಾಂ
ನನ್ನ ಗಂಡಂಗೆ ಯಾರು ನೆದ್ರ ಹಾಕ್ಬೇಡ್ರಿ ಅವ್ವ.
ಹಾಂ.
ನಾಯಿ ಕಣ್ಣು, ನಾರಿ ಕಣ್ಣು, ಅವ್ರ ಕಣ್ಣು, ಇವ್ರ.
ನನ್ನ ಹೆಂಡತಿ ಮೇಲೆ ನೀವು ನೆದುರು ಹಾಕಿದ್ರು ನಂಗೆ ಚಿಂತಿಲ್ಲ.
ಏ ಯಾಕ
ನಾನು ಕರೆ ಕರೆ ವಿಷಯ ಗೊತ್ತೈತೆ ಅದಕ್ಕೆ.
ಇದೇ ಖುಷಿಗೆ ಒಂದು ಹಾಡು ಹಾಕ್ತಾರೆ, ನಾವು ಡ್ಯಾನ್ಸ್ ಮಾಡ್ಬಿಡೋಣ ಅಂತ.
ಹಾಕ್ರಿ.
ನಂಗೆ.